ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ನಾವು ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ. ಕೋಲಿಗೆ ಕೋಲು ತಾಗಿಸುತ್ತ, ಕೋಲಿಗೆ ಕೋಲು ತಾಗಿಸುತ್ತ ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ನಾವು ತಾಳಕ್ಕೆ ತಪ್ಪದೆ ಕುಣಿಯುತ್ತಾ. ಬೀದಿ ಬೀದಿಗಳಲ್ಲಿ ಹಸಿರಿನ ತೋರಣವು ಸ್ವಾಮಿಯ ಜನ್ಮದಿನದಾನಂದ, ನಮಗೆ ಸ್ವಾಮಿಯ ಜನ್ಮದಿನದಾನಂದ. ಹಬ್ಬದ ಸಡಗರವ ಎಲ್ಲೆಡೆಗೂ ಹರಡುತ್ತ ಧಿಮಿತಕ ಧಿಮಿತಕ ಬಲು ಚಂದ, ಅದು ಧಿಮಿತಕ ಧಿಮಿತಕ ಬಲು ಚಂದ. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಗಿಸುತ್ತ. ನಂದನ ಕಂದನ ಬಾಲಲೀಲೆಗಳನ್ನು ನೆನಪಿಸುವ ಆಟಗಳ ರಸದೂಟ. ಎಳ್ಳುಂಡೆ ಕಜ್ಜಾಯ ಅವಲಕ್ಕಿ ಮೆಲ್ಲುವೆವು, ಬಾಲ್ಯಕ್ಕೆ ಸಾಗುವುದು ಹಿನ್ನೋಟ, ನಮಗೆ ಬಾಲ್ಯಕ್ಕೆ ಸಾಗುವುದು ಹಿನ್ನೋಟ. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಗಿಸುತ್ತ. ಬಣ್ಣ ಬಣ್ಣಗಳಿಂದ ಮಂದಿರದ ಸಿಂಗಾರ, ಸಂತೆಯ ಸಂಭ್ರಮದ ಮೈದಾನ. ಹೂವು ಹಣ್ಣುಗಳನ್ನು ಹಾಲನ್ನು ನೀಡುವರು, ಭಯಭಕ್ತಿ ಆದರ ಅಭಿಮಾನ. ಬಣ್ಣದ ಕೋಲಲ್ಲಿ ಬಾಂಧವ್ಯವನ್ನು ಬೆಸೆದು ಬಾಳೆಲ್ಲ ಚಂದದ ಚಿತ್ತಾರವು. ಹರಿನಾಮವಿಲ್ಲಿ ಶಾಂತಿ ಸುಧೆ ಹರಿಸಿ ಮನತಣಿಸೋ ರಸಧಾರೆಯು, ಅದು ಮನತಣಿಸೋ ರಸಧಾರೆಯು. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಗಿಸುತ್ತ, ಕೋಲಿಗೆ ಕೋಲು ತಾಗಿಸುತ್ತ ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೇ ಕುಣಿಯುತ್ತ, ನಾವು ತಾಳಕ್ಕೆ ತಪ್ಪದೇ ಕುಣಿಯುತ್ತ. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಗಿಸುತ್ತ, ಕೋಲಿಗೆ ಕೋಲು ತಾಗಿಸುತ್ತ, ನಾವು ಕೋಲಿಗೆ ಕೋಲು ತಾಗಿಸುತ್ತ.